Good morning guys, welcome back to another new video. ನಾನೇ ನಿಮ್ಮ ವಿಶ್ವಾಸ್. ಇವತ್ತು ಗಾಡಿ ಸರ್ವಿಸಿಗೆ ಬಿಡ್ತಾ ಇದ್ದೇನೆ. ಆ್ಯಕ್ಚುಲ್ ಆಗಿ ಒಂದು 4000 ಕಿಲೋಮೀಟ್ರು ಇಲ್ಲ 3500 ಕಿಲೋಮೀಟ್ರ್ ಎಕ್ಸ್ಟ್ರಾ ಓಡಿಸ್ಬಿಟ್ಟಿದ್ದೀನಿ. ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ. ನಮ್ಮ ಬಲರಾಮನ್ಗೆ ಕರೆಕ್ಟಾಗಿ ಮೇಂಟೈನ್ ಮಾಡಲಿಲ್ಲ ನಾನು ಈ ತಿಂಗಳು. ಅದೊಂದು ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ. ಇವತ್ತು ಆ್ಯಕ್ಚುಲಿ ಸರ್ವಿಸಿಗೆ ತೊಗೊಂಡೋಗ್ಬೇಕು. ಅವರು ಶೋರೂಮವ್ರು ಪಾಪ ಫೋನ್ ಮೇಲೆ ಫೋನ್ ಹಾಕ್ತಾರೆ, ಸರ್ ತೊಗೊಂಬನ್ನಿ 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 ಅಂತ. ನನಗೆ ಟೈಮ್ ಇರಲಿಲ್ಲ, ಸಣ್ಣ ಪುಟ್ಟ ಕೆಲಸಗಳಿತ್ತು. ಮತ್ತು ಬ್ಯಾಕ್ ಟು ಬ್ಯಾಕ್ ಡ್ಯೂಟಿ, ಆ ಕಂಪ್ನಿಯಲ್ಲಿ ಲೀವ್ ಬೇರೆ ಕೊಡಲ್ಲ, ಅದೊಂದು ಹಿಂಸೆ. ಇವಾಗ ಅಲ್ಲಿ ಸೀದಾ ಸೋಮವಾರ ಇವತ್ತು ಲಾಗಿನ್ ಮಾಡಬೇಕು. ಈಗ ನೈಟು ಬೆಳಗ್ಗೆ ಹೋಗಿ ಲಾಗಿನ್ ಮಾಡಿಕೊಟ್ಬಿಟ್ಟು ಬಂದಿದ್ದೀನಿ. ಮತ್ತು ನಿದ್ದೆನೇ ಇಲ್ಲ ಇವತ್ತು. ಡೈರೆಕ್ಟ್ ಹೋಗಿ ಶೋರೂಮಲ್ಲಿ ಬಿಟ್ಬಿಟ್ಟು ಪೂರ್ತಿ ಎಲ್ಲ ಮಾಡಿಸ್ಕೊಂಡು, ಮೊನ್ನೆ ಕೂಲೆಂಟನ್ನು ಸ್ವಲ್ಪ ಲೀಕೇಜ್ ಇತ್ತು ಅಂತ ಆಚೆ ಕಡೆನೇ ಹಾಕ್ಸಿದ್ದೀನಿ ಕೂಲೆಂಟು. ನೋಡ್ಬೇಕು ಏನು ಮಾಡ್ತಾರೋ, ಚೇಂಜ್ ಮಾಡ್ತಾರೋ. ನಂಗೆ ಅನ್ಸ್ದಂಗೆ ಹಾಕ್ಸೋದು ಬೇಡ, ಬೇರೆ ಆಯಿಲ್ ಚೇಂಜು ಸ್ವಲ್ಪ ಸಣ್ಣ ಪುಟ್ಟ ಜನರಲ್ ಚೆಕಪ್ ಅಷ್ಟೇ ಇರೋದು. ನೋಡೋಣ ಏನು ಮಾಡ್ತಾರೋ, ಎಷ್ಟು ಬಿಲ್ ಮಾಡ್ತಾರೋ, ಏನು ಕತೆ ಅಂತ. ಇದು ಆ್ಯಕ್ಚುಲಿ 65,000 ಓಡ್ಬಿಟ್ಟೈತೆ ಗಾಡಿ, 64,900 ಚಿಲ್ಲರೆ ಸಮಥಿಂಗ್ ಏನೋ ಓಡೈತೆ, ತೋರಿಸ್ತೀನಿ. ಸದ್ಯಕ್ಕೆ ಮನೇಲೇ ಇದ್ದೀನಿ. ಟಿಫನ್ ಗಿಫನ್ ಎಲ್ಲ ಆಯಿತು. ಸೀದಾ ಹೋಗಿ ನಮ್ಮ ಶೆಡ್ ಹತ್ರ ಗಾಡಿ ಎತ್ಕೊಂಡು ನಮ್ಮ ಬಲರಾಮನ್ ತೊಗೊಂಡು ಹೋಗೋಣ ನಮ್ಮ ಎಚ್ ಕ್ರಾಸ್ ಶೋರೂಮ್ಗೆ. ಅಲ್ಲಿ ಹೋಗ್ಬಿಟ್ಟು ಕ್ಲೀನಾಗೆಲ್ಲ ಮಾಡಿಸ್ಕೊಂಡು ಹಂಗೆ ವೀಲ್ ಅಲೈನ್ಮೆಂಟು ಬ್ಯಾಲೆನ್ಸಿಂಗ್ ಮಾಡಿಸೋಕೆ ಸ್ವಲ್ಪ ಮಿಸ್ ಹೊಡಿತೈತೆ ಬ್ಯಾಲೆನ್ಸಿಂಗು. ಎಲ್ಲ ಕ್ಲೀನಾಗಿ ನಮ್ಮ ರೆಗ್ಯುಲರ್ ಅವ್ರ ಅಣ್ಣ ಹತ್ರ ಎಲ್ಲ ಮಾಡಿಸ್ಕೊಂಡು ಬರೋಣ. ಎಷ್ಟಾಗುತ್ತೆ ಏನು ಬಿಲ್ ಕತೆ ಅಂತ ನೋಡೋಣ. ಬನ್ನಿ ಡೈರೆಕ್ಟಾಗಿ ಶೋರೂಮ್ಗೆ ಹೋಗೋಣ. ಸ್ನೇಹಿತರೆ, ಆಲ್ಮೋಸ್ಟ್ ಆಲ್ ನಿಯರ್ ಬೈ ಬಂದೇ ಬಿಟ್ರಿ ಶೋರೂಮ್ ಹತ್ರ. ಅಲ್ಲೇ ಕಾಣಿಸ್ತೈತೆ ನಿಮ್ಮ ವಿಮಲ್ ಅಂತ. ನಮ್ಮ ಟೈರ್ ಅಂಗಡಿ ಇವಾಗ ಓಪನ್ ಮಾಡ್ತಾವ್ರೆ ಅನ್ಸುತ್ತೆ. ಸ್ನೇಹಿತರೆ, ಫೈನಲ್ ಆಗಿ ಶೋರೂಮ್ ಹತ್ರ ಬಂದಿದ್ದಾಯ್ತು. ಗಾಡಿ ನೋಡ್ರಿ ಎಷ್ಟು ಕಿಲೋಮೀಟ್ರ್ ಓಡೈತೆ ಅಂತ ತೋರಿಸ್ತೀನಿ. 64,982 ಕಿಲೋಮೀಟ್ರ್ ಓಡೈತೆ. ಇನ್ನೊಂದು 18 ಕಿಲೋಮೀಟ್ರ್ ಹೋಗ್ಬಿಟ್ರೆ ಕರೆಕ್ಟಾಗಿ ಒಂದು 65,000 ಆಗ್ಬಿಡ್ತದೆ. ಬೇಜಾರಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಒಂದು ಸ್ವಲ್ಪ ಟೈಮ್ ಅಡ್ಜಸ್ಟ್ಮೆಂಟು, ಸ್ವಲ್ಪ ಹಿಂಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಎಲ್ಲ ಇರುತ್ತಲ್ಲ, ಒಂದೇ ಕಡೆಯಿಂದ ಸ್ವಲ್ಪ ಡಿಲೇ ಆಗೋಯ್ತು. ಆ್ಯಕ್ಚುಲಾಗಿ ಬಂದ್ಬಿಟ್ಟು ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮಿಂದನೇ ಸ್ವಲ್ಪ ಡಿಲೇ ಆಗಿದೆ, ಏನು ಮಾಡೋಕ್ಕಾಗಲ್ಲ. ಅದೇ ಟೈಮು ಇರಲಿಲ್ಲ. ಬನ್ನಿ, ಫೈನಲಿ ಶೋರೂಮ್ ಹತ್ರ ಬಂದಿದ್ದಾಯಿತು. ಏನು ಎತ್ತಾನ ಡೀಟೇಲಾಗಿ ಎಲ್ಲ ಮಾಡಿಸ್ಬಿಟ್ಟು ನಾವು ಬಲರಾಮ್ ರೆಡಿ ಮಾಡಿಸ್ಬಿಡೋಣ. ನಂಗೆ ಗಾಡಿ ಓಡ್ಸೋಕ್ಕೆ ಬೇಜಾರಾಗ್ತದೆ, ಬಟ್ ಏನು ಮಾಡೋಕ್ಕಾಗಲ್ಲ, ಡ್ಯೂಟಿ ಮಿಸ್ ಮಾಡೋಕ್ಕಾಗಲ್ಲ. ನನ್ನ ಮಕ್ಕಳು ಕಂಪ್ನಿಯಲ್ಲಿ ಬೇರೆ ಓ ಅಂತಾರೆ, ಬೇರೆ ವಿಧಿ ಇಲ್ಲ. ಹೋಗಿ ಎಲ್ಲ ಕ್ಲೀನಾಗಿ ಮಾಡಿಸ್ಕೊಂಡು, ಟೈರ್ ಶಾಪು ಕೂಡ ಓಪನ್ ಐತೆ, ಕ್ಲೀನಾಗಿ ಹೋಗ್ಬಿಟ್ಟು ಅಲೈನ್ಮೆಂಟ್ ಬ್ಯಾಲೆನ್ಸಿಂಗ್ ಎಲ್ಲ ಮಾಡಿಸ್ಬಿಡೋಣ. ಬನ್ನಿ, ಫಸ್ಟ್ ಅವರು ಟೆಸ್ಟ್ ಡ್ರೈವ್ ಹೋಗ್ತಾರೆ ನಂಗೆ ಗೊತ್ತಿಲ್ಲ, ನೋಡೋಣ. ಸ್ನೇಹಿತರೆ, ನಮ್ಮ ಬಲರಾಮನ ಒಳಗಡೆ ಬಿಟ್ಟಿದ್ದೀನಿ, ಎಲ್ಲ ಬಿಚ್ಚಿ ಕ್ಲೀನಾಗಿ ಮಾಡ್ತಾವ್ರೆ, ಮಾಡಲಿ. ಒಳಗಡೆ ವೀಡಿಯೋ ಶೂಟ್ ಮಾಡೋಂಗಿಲ್ಲ ಅಂತ ಇದೊಂದು 10ನೇ ಸರಿ ಹೇಳ್ತಾ ಇದ್ದೀನಿ ಎಲ್ಲ ವೀಡಿಯೋಲೂ. ಈ ಸರಿನೂ ಮಾಡೋಕೆ ಬಿಡಲಿಲ್ಲ, ಅದಕ್ಕೆ ನಾನು ಆಚೆ ಬಂದು ಮಾತಾಡ್ತಾ ಇದ್ದೀನಿ. ಎಸ್ಟಿಮೇಷನ್ ಎಷ್ಟಪ್ಪ ಕೊಟ್ಟವ್ರು ಅಂತಂದರೆ ಟೋಟಲ್ ಆಗಿ 7,500 ಕೊಟ್ಟವ್ರೆ. ಒಂದು ನಿಮಿಷ ಗಾಂಡ್ ಗಾಬರಿ ಆಗ್ಬಿಟ್ಟೆ ಅನ್ಕೊಳ್ರಿ. ದುಡ್ಡಿಲ್ಲ ಟೈಮಲ್ಲಿ 7,500 ಏನಕ್ಕಪ್ಪ ಅಂತಂದರೆ, ಯಾಕಂದರೆ ಮೊನ್ನೆ ತಾನೇ ಕೂಲೆಂಟ್ ಆಯಿಲ್ ಚೇಂಜ್ ಮಾಡಿದ್ದೆ, ಬಟ್ ಮಾಡಲೇಬೇಕಂತೆ, ಇಂಜಿನ್ ವೆರೈಟಿ ಬರಲ್ಲ ಅಂತ ಇಲ್ಲಾಂದರೆ. ಸರಿ ಹಾಕೋಣ ಅಂತಂದೆ, ಅದೊಂದು 500 ರೂಪಾಯಿ. 60,000ಕ್ಕೆ ಏನೇನು ಚೇಂಜ್ ಮಾಡಬೇಕು, CNG gas kit change ಮಾಡಬೇಕು. ಆಮೇಲೆ ಇನ್ನೂ ಬೇಜಾನ್ ಐತಂತೆ ಗುರು. ಏನೋ ಈ ಸರಿ ಬೆಲ್ಟು ಚೇಂಜ್ ಮಾಡಬೇಕು ಅಂತವ್ರೆ. ಇನ್ನು ಏನೇನೋ ಚೇಂಜ್ ಮಾಡ್ತಾರೋ ಗೊತ್ತಿಲ್ಲ. ಲಾಸ್ಟಲ್ಲಿ ಬಿಲ್ ಕೊಟ್ಟಾಗ ನಿಮ್ಗೆ ಅಲ್ಲಿ ಹಾಕ್ತೀನಿ ಕೆಳಗಡೆ ಡಿಸ್ಪ್ಲೇಯಲ್ಲಿ, ನೋಡ್ರಿ ಎಷ್ಟಾಗೈತೆ ಬಿಲ್ಲು ಅಂತ. ಒಂದು ನಿಮಿಷ ನಾನು ಶಾಕ್ ಆಗಿದ್ದೀನಿ. ನೆಕ್ಸ್ಟ್ ನೀವು ನೋಡ್ಬಿಟ್ಟು ನೀವು ಶಾಕ್ ಆಗ್ತೀರಾ. ಯಾರು ಗಾಡಿ ಇಟ್ಟಿರೋರು ಶಾಕ್ ಆಗ್ತಾರೆ, ಎಲ್ಲರೂ ಶಾಕ್ ಆಗಲ್ಲ. ಏನು ಮಾಡೋಕ್ಕಾಗಲ್ಲ, ಗಾಡಿ ಇಟ್ಟಿರೋ ಜೀವನ ಇಷ್ಟೇ. ಜೀವನ ಪೂರ್ತಿ ಖರ್ಚು ಮಾಡೋದೇ ಆಗೋದೆ, ಎಷ್ಟು ದುಡಿತಿರೋ ಅಷ್ಟೇ ಖರ್ಚು ಹೋಗ್ಬಿಡ್ತದೆ. ಏನು ಮಾಡೋಕ್ಕಾಗಲ್ಲ. ಇವಾಗ ಪೂರ್ತಿ ಮಾಡಿಸ್ಕೊಳ್ಳೋಣ. ಮಾಡಿಸ್ಕೊಂಡು ಮತ್ತೆ ಅಲೈನ್ಮೆಂಟ್ಗೆ ಅದೊಂದು 700 ರೂಪಾಯಿ ಅಲೈನ್ಮೆಂಟು ಬ್ಯಾಲೆನ್ಸಿಂಗು. ಯಪ್ಪ ದೇವ್ರೇ, ದುಡ್ಡಿಲ್ಲ ಪೈಸಾ ಇಲ್ಲ ಅಮ್ಮ, ಫುಲ್ಲು ಖಾಲಿ. ಸ್ನೇಹಿತರೆ ಆಲ್ಮೋಸ್ಟ್ ಆಲ್ ರೆಡಿ ಆಗ್ತಾ ಬಂತು ನಮ್ಮ ಬಲರಾಮ. ನೋಡ್ರಿ ಇಲ್ಲ ಅವನು ಆಲ್ಮೋಸ್ಟ್ ಆಲ್ ರೆಡಿ ಆಯಿತು. ಇನ್ನೇನೆಲ್ಲ ಫಿಟ್ ಮಾಡಿ ಗಾಡಿ ಕೊಡೋದೆ ಕೈಗೆ. ಬಿಲ್ ನೋಡ್ಬೇಕು ಎಷ್ಟಾಗಾಯ್ತು ಅಂತ. ಸ್ನೇಹಿತರೆ ಸರ್ವೀಸ್ ಗಿರ್ವೀಸ್ ಎಲ್ಲ ಫುಲ್ A to Z ಎಲ್ಲ ಕಂಪ್ಲೀಟ್ ಆಯಿತು. ನಮ್ಮ ಬಲರಾಮ ಫುಲ್ ಫಿಟ್ ಆಗವನೆ. ಬಿಲ್ ಎಷ್ಟಾಯ್ತಪ್ಪ ಅಂತಂದರೆ ತೋರಿಸ್ತೀನಿ ನೋಡ್ರಿ, 6,386 ರೂಪಾಯಿ ಆಗೈತೆ ಬಿಲ್ಲು. ಏನೇನು ಹಾಕವ್ರಪ್ಪ ಐಟಮು ಅಂತ ಅದು ತೋರಿಸ್ಬಿಡ್ತೀನಿ ರೀ ನಿಮಗೆ. ಇದು ನೋಡ್ರಿ, Gasket, plug oil drain, repair kit filter, ಆಮೇಲೆ AC filter, ಆಮೇಲೆ ಇದು ಆಯಿಲ್ ಫಿಲ್ಟ್ರು ಎರಡೂ ಹಾಕ್ಸ್ಲಿಲ್ಲ. ಎರಡಕ್ಕೂ ಏರ್ ಹೊಡೆಸ್ಬಿಟ್ಟು ಹಾಕ್ಸಿದೆ. ಇದೇನು ಚೆನ್ನಾಗೈತೆ ಅವು. ಮಿಕ್ಕಿದೆಲ್ಲ ಇದೇ ಜಾಸ್ತಿ ಅಂದರೆ ಆಯಿಲೇ 1500 ರೂಪಾಯಿ ಬರುತ್ತೆ. ನೆಕ್ಸ್ಟ್ ಇನ್ನು ಅದು ಬಿಟ್ಟರೆ ಇನ್ಯಾವುದು 317 ರೂಪಾಯಿ, 470 ರೂಪಾಯಿ ಏನಪ್ಪ. ಹಾಂ, ಇದು ಕೂಲೆಂಟು, ಅದೇನು ಹಾಕ್ಸಿಲ್ಲ, ಗಾಡಿಯಲ್ಲೇ ಇಡ್ಸಿದ್ದೀನಿ ಕೂಲೆಂಟು. ಕೊಟ್ಟವ್ರೆ ನೋಡ್ಬಿಡನ್ರು. ಅದನ್ನು ಗಾಡಿ ಡಿಕ್ಕಿಯಲ್ಲಿ ಇಟ್ಟಿದ್ದೀನಿ ಅಂತಂದ್ರು, ತೋರಿಸ್ತೀನಿ ನೋಡ್ರಿ. ಇದೆ ಕೂಲೆಂಟ್ ಆಯಿಲು ಹೊಸದು, ಹಾಕಿಸ್ಲಿಲ್ಲ, ಗಾಡಿಯಲ್ಲೇ ಇಡ್ಸ್ಕೊಂಡೆ. ಏನಕ್ಕಪ್ಪ ಅಂತಂದರೆ ಮೊನ್ನೆ ತಾನೇ ಹಾಕ್ಸಿದ್ದೀನಿ, ತಿರ್ಗಾ ಹಾಕ್ಸಿದ್ರೆ ವೇಸ್ಟ್ ಆಗ್ಬಿಡುತ್ತೆ. ಅದಕ್ಕೆ ನಾನು ಗಾಡಿಯಲ್ಲಿ ಇಡ್ಸಿದ್ದೀನಿ. ನೆಕ್ಸ್ಟ್ ಯಾವಾಗ ನಾನು ಫ್ಯೂಚರಲ್ಲಿ ಯೂಸ್ ಆಗುತ್ತೆ ಅಂತ ಮನೇಲಿ ತೊಗೊಂಡೋಗಿ ಇಡೋಣ. ಬಟ್ ತಗೊಳ್ಲೇಬೇಕಂತ ಬೇರೆ ಆಪ್ಷನ್ ಇಲ್ಲ, ಏನು ಮಾಡೋದು ಅಂತ ತಗೊಂಡಿದ್ದೀನಿ, ಇಲ್ಲೇ ಇಟ್ಟಿದ್ದೇನೆ, ಮನೆಗೆ ಹೋಗಿ ಇಡೋಣ ಇದನ್ನು. ನೋಡಿದ್ರಲ್ಲ ಸ್ನೇಹಿತರೆ ಬಿಲ್ಲು, ಗಾಡಿ ಗಲೀಜಾಗ್ಬಿಡುತ್ತೆ, ಬಲರಾಮ ವಾಶ್ ಮಾಡಿಸ್ಬೇಕು. ನೋಡೋದು ಸ್ನೇಹಿತರೆ ಬಿಲ್ ಎಷ್ಟಾಗಿದೆ ಅಂತ, 6300 ರೂಪಾಯಿ ಆಗೈತೆ. ಅವ್ರು ಎಸ್ಟಿಮೇಷನ್ ಕೊಟ್ಟಿದ್ದು 7500, ಬಟ್ ಈ ಡಿಸ್ಕೌಂಟ್ ಒಂದು 200 ರೂಪಾಯಿ ಮಾಡಿದ್ರು. ಎಲ್ಲ ಹೋಗಿ ಒಂದು 6500 ಬಂದೈತೆ ಅನ್ಕೊಳ್ರಿ. ಆಗ ಅಲೈನ್ಮೆಂಟ್ ಎಲ್ಲಪ್ಪ ಇದ್ದೀನಿ ಅಂದರೆ ಅಲೈನ್ಮೆಂಟ್ ಹತ್ರ ಇದೆ ನೋಡಿ, ನಮ್ಮ ರೆಗ್ಯುಲರ್ ಅಲೈನ್ಮೆಂಟ್ ಹತ್ರ. ಅಲೈನ್ಮೆಂಟು ಬ್ಯಾಲೆನ್ಸಿಂಗ್ ಎಲ್ಲ ಮಾಡಿಸ್ಕೊಂಡು ಸೀದಾ ಇವಾಗ ನಮ್ಮ ಪಯಣ ವಾಷಿಂಗ್ ಕಡೆಗೆ, ಇಲ್ಲಾಂದರೆ ಮನೆ ಕಡೆಗೆ. ನೋಡೋಣ ಏನು ಮಾಡೋದು ಅಂತ. ಸ್ನೇಹಿತರೆ ನಮ್ಮ ಬಲರಾಮಂಗೆ 4 ಕಾಲು ಬಿಸ್ತಾವ್ರೆ ಇವಾಗ. 4 ಕಾಲು ಬಿಚ್ಚಿ ಕಾಲುಗಳಿಗೆ ಪೂರ್ತಿ ವಾಷಿಂಗ್ ಗಿಷಿಂಗ್ ಮಾಡಿ ಅದು ಕ್ಲೀನಾಗಿ ಇದೆಯೋ ಇಲ್ಲ ಅಂತೆಲ್ಲ ನೋಡಿಕೊಂಡು ನೋಡ್ರಿ. ಒಂದು ಕಾಲು ಆಲ್ರೆಡಿ ಪೂರ್ತಿ ಬಿಚ್ಬಿಟ್ಟು ಅದಕ್ಕೆ ಇವಾಗ ಟ್ರೀಟ್ಮೆಂಟ್ ಕೊಡ್ತಾವ್ರೆ.
ಇವಾಗ ಇಲ್ಲಿ ಬ್ಯಾಲೆನ್ಸಿಂಗ್ ಅಂತ ಅದ್ರ ಟ್ರೀಟ್ಮೆಂಟ್ ಹೆಸರು, ಅದಕ್ಕೆ ಹೋಗ್ಬಿಟ್ಟು ಕ್ಲೀನಾಗಿ ಟ್ರೀಟ್ಮೆಂಟ್ ಕೊಟ್ಟು ಅದಾದಮೇಲೆ ಮತ್ತೆ ಇನ್ನೊಂದು ನಾರ್ಮಲ್ ಕೋಟಿಂಗ್ ಇರುತ್ತೆ, ಅದನ್ನು ಅಲೈನ್ಮೆಂಟ್ ಅಂತಾರೆ, ಅದನ್ನು ಮಾಡಿಸಿ ನೆಕ್ಸ್ಟು ನಮ್ಮ ಬಲರಾಮ್ಗೆ ಕಾಲು ಫಿಟ್ ಮಾಡ್ತಾರೆ. ಫಿಟ್ ಮಾಡಿದಾಗ ನಮ್ಮ ಬಲರಾಮನ ಕಾಲು ಸೂಪರಾಗಿರುತ್ತೆ. ಆವಾಗ ಸಖತ್ತಾಗಿ ಓಡಾಡ್ಕೊಂಡಿರ್ತಾನೆ ಜಾಲಿಯಾಗಿ. ಅದಕ್ಕೇ ಟ್ರೀಟ್ಮೆಂಟ್ ಮಾಡಿಸ್ತಾ ಇರಬೇಕು. ಆಗಾಗ 10-10 ಸಾವಿರಕ್ಕೆ ಒಂದೊಂದು ಸರಿ ಮಾಡಿಸ್ಕೊಳ್ರಿ ನಿಮ್ಮ ನಿಮ್ಮ ಗಾಡಿಗಳಿಗೂ. ಏನಂತೀರಾ ಸ್ನೇಹಿತರೆ? ಹಂಗೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಆಲ್ಮೋಸ್ಟ್ ಅಲ್ಲಿ 65,000 ಕಿಲೋಮೀಟ್ರ್ ಓಡೈತೆ ಗಾಡಿ. ಟೈರ್ ತೋರಿಸ್ತೀನಿ ನೋಡ್ರಿ, ಆಲ್ಮೋಸ್ಟ್ ಅಲ್ಲಿ ವೇರ್ ಔಟ್ ಆಗ್ತಾ ಬರ್ತೈತೆ. ಇನ್ನೊಂದು 20,000 ಕಿಲೋಮೀಟ್ರ್ ಓಡ್ಬೋದು ಗಾಡಿ. ಆ ಕಡೆದು ಸ್ಟೆಪ್ನಿ ಟೈರ್ ಹಾಕಿರೋದು, ಅದು ಒಡೆದೋಗಿತ್ತು ಅಂತ ಸ್ಟೆಪ್ನಿ ಟೈರ್ ಹಾಕಿದ್ದೀನಿ. ತೋರಿಸ್ತೀನಿ ಬೇಕಾದ್ರೆ ಬರ್ರಿ. ಇದು ನೋಡ್ರಿ, ಆಲ್ಮೋಸ್ಟ್ ಅಲ್ಲಿ ವೇರ್ ಔಟ್ ಆಗ್ತಾ ಬರ್ತೈತೆ. ಒಂದು 20-25 ಸಾವಿರ ಓಡುತ್ತೆ ಅಷ್ಟೇ. ಅಂದರೆ ಒಂದು 85,000 ಓಡಿಸ್ತೀನಿ. ಒಂದು 85,000 ಓಡಿಸ್ಬಿಟ್ಟು ಚೇಂಜ್ ಮಾಡಿಸ್ಬಿಡೋಣ ಅಂತ ಪ್ಲ್ಯಾನ್ ಇರೋದು. ಒಂದು 85,000 90,000 ಓಡಿಸೋಣ ನೋಡೋಣ. 1 ಲಕ್ಷ ಇದ್ದಿದ್ದು ಟಾರ್ಗೆಟು, ಬಟ್ ಇವಾಗ ಕಮ್ಮಿ ಆಗ್ಬಿಟ್ಟೈತೆ. ಪಂಚರ್ಗಳ ಜಾಸ್ತಿ ಆಗ್ಬಿಡ್ತು ಗಾಡಿ ಸಿಟಿಯಲ್ಲಿ. ಇಲ್ಲಿ ಹುಡುಗ ಕೆಲಸ ಮಾಡ್ತಾನಲ್ಲ, ನನ್ನ ಮೊಬೈಲಲ್ಲಿ ನಾವು ಸೆಲ್ಫ್ ಪ್ರಮೋಷನ್ ಮಾಡ್ಕೊತಾ ಇದ್ದೀರಿ. ಇಷ್ಟೆಲ್ಲ ಬಡ್ಕಲ್ಲ ಚಕ ಬಾಲು. ಹಂಗೆ ಒಂದು ಯೂಟ್ಯೂಬಲ್ಲಿ ಹೊಡೆದ್ಬಿಡೋಣ. ಯೂಟ್ಯೂಬಲ್ಲಿ ಐತೆ ಗೊತ್ತಿಲ್ಲ, ಮಿಸ್ಟರ್ ಎಲ್ಲೋ ಬೋರ್ಡ್ ಕನ್ನಡ ಅಂತ ಸ್ಟಾರ್ಟಿಂಗಲ್ಲಿ ಅದೇ ತೋರಿಸುತ್ತೆ. ಹಿಂಗೆ ಗೊತ್ತ್ರಿ ಬರುತ್ತೆ. ಇಲ್ಲಿ ಒಂದು ಸಬ್ಸ್ಕ್ರೈಬ್ ಹೊಡೆದ್ಬಿಟ್ಟು ಪಕ್ಕದ ಹಂಗೆ ಒಂದು ಗಂಟೆ ಹೊಡೀರಿ ಅದೇ ಟೈಮ್ ಅಂತ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ತುಂಬ thank you. ಹಿಂಗೆ ಗೊತ್ಬಿಟ್ಟು ಟಕ ಟಕ ಅಂತ ಪೂರ್ತಿ ವಿಡಿಯೋಗಳು ನೋಡ್ಬಿಡಿ, ಎಲ್ಲ ಒಂದು ಲೈಕ್ ಕೊಟ್ಬಿಡಿ. ಏನಂತೀಯ? ಬಲರಾಮನ್ ಇವಾಗ ಅಲೈನ್ಮೆಂಟ್ ಮಾಡ್ತಾವ್ರೆ ನೋಡ್ಬೋದು. ಕಾಣಿಸ್ತಿದ್ಯಾ ಸಿಸ್ಟಮಲ್ಲಿ? ಇದು ಅವಾಗ ಅವಾಗ 5-5 ಸಾವಿರಕ್ಕೆ ಒಂದೊಂದು ಸರಿ ಮಾಡಿಸ್ಬೇಕು. ಬಟ್ ನಾನು 10-10 ಸಾವಿರಕ್ಕೆ ಒಂದೊಂದು ಸರಿ ಮಾಡಿಸ್ತೀನಿ. ನಿಮ್ಮ ಅನುಕೂಲ ಪ್ರಕಾರ ಹಂಗೆ ಮಾಡಿಸ್ಕೊಳ್ರಿ. ಬಟ್ 5-5 ಸಾವಿರಕ್ಕೆ ಮಾಡಿಸಿದ್ರೆ ಟೈರು ಬೇಗ ಲೈಫ್ ಬರುತ್ತೆ, ಒಳ್ಳೆ ಲೈಫ್ ಬರುತ್ತೆ. 10-10 ಸಾವಿರಕ್ಕೂ ಮಾಡಿಸಿದ್ರೆ ಬರುತ್ತೆ, ನೀವು ಓಡಿಸೋದ್ರ ಮೇಲೆ ಡಿಪೆಂಡು ಅಷ್ಟೇ. ಇದು ಪೂರ್ತಿ ಸಿಸ್ಟಮೆಟಿಕ್ಕು, ಮ್ಯಾನ್ಯುವಲಾಗಿ ಕಮ್ಮಿ ಇದೆ. ಮುಂಚೆಲ್ಲ ಮ್ಯಾನ್ಯುವಲ್ ಬರ್ತಾಯಿತ್ತು, ಈಗೆಲ್ಲ ಡಿಜಿಟಲ್. ಟೈಮ್ ಬೇರೆ ಇಲ್ಲ, 12:45 ಆಗ್ಬಿಡ್ತು. ಇಲ್ಲೇ ಹೋಗಿ ವಾಷಿಂಗ್ ಬಿಟ್ಟರೆ ಅದೊಂದು ಅರ್ಧ ಅವರು, 1:15ಗೆಲ್ಲ ರೆಡಿಯಾಗಿ ಒಂದು 2, 2:30 ಅಷ್ಟೊತ್ತಿಗೆಲ್ಲ ಮನೆ ಬಿಡಬೇಕಾಗಿತ್ತು. 2 ಗಂಟೆ ಅಷ್ಟೊತ್ತಿಗೆಲ್ಲ. ಇವತ್ತು ಲೇಟ್ ಆಗುತ್ತೆ, ಪಕ್ಕ ಲಾಗಿನ್ ಮಾಡೋದು ಲೇಟ್ ಆಗುತ್ತೆ.
ಏನು ಮಾಡೋಕ್ಕಾಗಲ್ಲ. ಹಂಗೆ ಸ್ಟೇರಿಂಗು ನೋಡ್ರಿ, ಇದು ನೀವು ಅಲೈನ್ಮೆಂಟ್ ಬ್ಯಾಲೆನ್ಸಿಂಗ್ ಎರಡು ಮಾಡಿಸಿಲ್ಲ ಅಂದರೆ ಸ್ಟೀರಿಂಗ್ ಫುಲ್ ಟೈಟ್ ಆಗಿಬಿಡುತ್ತೆ. ಗಾಡಿ ಓಡ್ಸೋಕ್ಕೆ ಏನೋ ಒಂಥರ. ಎರಡೂ ಮಾಡಿಸಿದ್ದೀನ ಬ್ಯಾಲೆನ್ಸಿಂಗ್ ಅಲೈನ್ಮೆಂಟು, ಸ್ಟೀರಿಂಗ್ ಒಳ್ಳೆ ಸ್ಮೂತಾಗಿ ಒಳ್ಳೆ ಹೂವು ಹೂವು ಇದ್ದಂಗೆ ಇರುತ್ತೆ ತಿರುಗ್ಸೋಕ್ಕೆ ಮಾಡೋಕ್ಕೆ. ಅದೊಂದೇ ಬೆನಿಫಿಟು, ಮಾಡಿಸ್ಕೊಳ್ರಿ. ಆಮೇಲೆ ಟೈರ್ ಲೈಫ್ ಬರುತ್ತೆ ಎಲ್ಲ ಮಾಡಿಸ್ತಾ ಇರ್ಬೇಕು ಆಗಾಗ. ಒಂಥರ ಬಾಡಿ ಚೆಕಪ್ ಇದ್ದಂಗೆ, ನಮಗೆ ಬಾಡಿ ಹೆಂಗೆ ಚೆಕಪ್ ಮಾಡ್ತೀರೋ ಅವಾಗ ಗಾಡಿಗಳಿಗೂ ಚೆಕಪ್ ಮಾಡಿಸ್ತಾ ಇರ್ಬೇಕು. ಈ ಥರ ಇದೆಲ್ಲ ಮುಗಿಸ್ಕೊಂಡು ಹೋಗೋಣ. ಹತ್ರ ಅಲ್ಲಿಂದ ನೆಕ್ಸ್ಟು ನಾವು ಬಂದಿದ್ದೆ ಬಾಡಿ ವಾಶ್. ನಮ್ಮ ಬಲರಾಮನ ಕ್ಲೀನಾಗಿ ವಾಶ್ ಮಾಡ್ಸಾರ ಅಂತ. ಕಟಪ ಹೆಸರು ಕಟಪ ಅಂದಿಟ್ಬಿಟ್ಟವ್ರೆ ನೋಡ ಇಲ್ಲಿ, ತಿರ್ಗಾ ಈ ಕಡೆಗ ಕಟಪ ತಿರುಗ್ತಾ ಇಲ್ಲ ನೋಡಿ ಇಲ್ಲಿ. ಸ್ಮೈಲ್ ಕೊಡು ಒಂದು, ಈ ಸ್ಮೈಲ್ ಕೊಡು. ವಾಶ್ ಗೀಶ್ ಮಾಡಿಸ್ಕೊಂಡು ಸೀದಾ ಮನೆಗಡೆ ಹೋಗೋಣ. ನಮ್ಮ ಅಮ್ಮವರೆಲ್ಲ ಮದುವೆಗೆ ಹೋಗೋರಂತೆ, ಅವ್ರನ್ನ ಬೇರೆ ಪಿಕ್ ಮಾಡ್ಕೊಂಡು ಮನೆಗೆ ಬಿಡ್ಬೇಕು. ಅಲ್ಲಿಂದ ರೆಡಿ ಆಗಿ ಹೋಗೋಣ. ಇವತ್ತು ಸ್ವಲ್ಪ ಲೇಟ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ನಮ್ಮ ಕಟಪ್ಪ ನೋಡ್ರಿ ವಿಡಿಯೋ ಮಾಡ್ತಾ ಹೆಂಗೆ ನೋಡ್ತಾವೆ, ಏನೋ ಮಾಡ್ತಾವಲ್ಲ ಇವನು ಅಂತ. ಸ್ನೇಹಿತರೆ, ನಮ್ಮ ಬಲರಾಮಂಗೆ ವಾಷಿಂಗ್ ಗೀಶಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಫುಲ್ಲು ಫ್ರೆಶ್ ಅಪ್ ಆಗಿ ಯೂನಿಫಾರ್ಮ್ ಹಾಕೊಂಡು ಡ್ಯೂಟಿ ಕಡೆ ಹೊರಟಿದ್ದೇನೆ. ಆಡೆ ಡ್ಯೂಟಿ ಪುಷ್ ಮಾಡೋರೆ, 5:45 ಡ್ಯೂಟಿ ನೋಡ್ರಿ. ಆನ್ the way ಇದ್ದೀನಿ. CNG full dry ಆಗಿ ಪೆಟ್ರೋಲ್ ಗಾಡಿ ಹೊಡೆದೈತೆ. ಅರ್ಜೆಂಟಾಗಿ CNG ಹಾಕಿಸ್ಬೇಕು. ಹಾಗೆ ಪೆಟ್ರೋಲು ಡ್ರೈ ಆಗ್ಬಿಡುತ್ತೆ. ಆ್ಯಕ್ಚುಲಿ ಯಾವತ್ತೂ ಅಷ್ಟು ಇನ್ನೊಂದು ವಿಚಾರ, ಯಾವತ್ತು ರಿಸರ್ವಲ್ಲಿ ಈ ಥರ ಹಿಂಗೆ ಬಿದ್ದೈತಲ್ಲ ಸಿಂಬಲ್, ಆ ಥರ ಯಾವಾಗೂ ಬೀಳ್ಬಾರ್ದು. ಅದು ಯಾವಾಗ ಹಂಗೆ ಬಿದ್ದು ಸ್ಟಾರ್ಟ್ ಮಾಡ್ತಾಯಿದ್ರೆ ಸ್ಟಾರ್ಟ್ರ್ ಹೋಗ್ಬಿಡುತ್ತಂತೆ. ನೋಡ್ರಿ ಹಸು ನೋಡಿ ಹೆಂಗೆ ಬಿಟ್ಟವ್ರೆ ರೋಡಲ್ಲಿ, ನೋಡ್ರಿ ಹೆಂಗೆ ಬಿಟ್ಟವ್ರೆ. ಇದು ಭಾಳ ಅಂದರೆ ಭಾಳ ಡೇಂಜರ್ ಇದು. ಜನಕ್ಕೆ ಬುದ್ಧಿ ಬರಲ್ಲ, ಅದು ಯಾವತ್ತು ಬುದ್ಧಿ ಬರುತ್ತೋ. ಅದು ಕಟಾಕೋರೆ ಅದು ಮೋಸ್ಟ್ಲಿ ಬಿಚ್ಕೊಂಡ್ ಬಂದ್ಬಿಡೈತೆ. ಅದೇ ಹೇಳೋದು, ರೋಡ್ ಸೈಡು ನೀವು ಹಸುಗಳು ಕಟ್ಟಾಕ್ಬೇಕಾದ್ರೆ ಕರೆಕ್ಟಾಗಿ ಕಟ್ಟಾಕ್ರಿ. ಪಾಪ ನಿಮ್ಮಿಂದ ತುಂಬ ಜನಕ್ಕೆ ತೊಂದರೆ ಆಗ್ತದೆ. ಅದು ರೋಡಲ್ಲಿ ಓಡಾಡ್ಬೇಕಾದ್ರೆ ಒಂದು ಎಸ್ಪೆಷಲಿ ಸಿಕ್ಕಾಪಟ್ಟೆ ಹಿಂಸೆ ಅದು. ಸಡನ್ ಅಡ್ಡ ಬಂದ್ಬಿಟ್ರೆ ಪಾಪ ಇವ್ರು ಡ್ರೈವರ್ಗಳು ಇಲ್ಲ ಬೇರೆ ನಾರ್ಮಲ್ ಕಾಮನ್ ಮನುಷ್ಯರು ಅವ್ರು ಏನೂ ಮಾಡೋಕ್ಕಾಗಲ್ಲ, ಸಡನ್ನಾಗಿ ಕಂಟ್ರೋಲ್ ಆಗಲ್ಲ ಗಾಡಿ, ಅವಾಗ ಹೆಚ್ಚು ಕಮ್ಮಿ ಆಗುತ್ತೆ. ಅವಾಗ ಫುಲ್ ಡ್ಯೂಟಿ ಕಡೆ ಓಡೋಣ, CNG ಗಿನ್ಜಿ ಹಾಕಿಸ್ಕೊಂಡು ಸೀದಾ ಡ್ಯೂಟಿ ಪಿಕಪ್ ಕಡೆ ಹೋಗೋಣ. ನಮ್ಮ ರೆಗ್ಯುಲರ್ CNG ಬಂಕಲ್ಲಿ ಗಾಡಿ ಬಂದು ಹಾಕಿದ್ದೀನಿ, ಫುಲ್ ಗಿಲ್ ಮಾಡ್ಕೊಂಡು ಸೀದಾ ಓಡ್ತಾ ಇರೋದೆ. ಗಾಡಿ ವಾಶ್ ಮಾಡಿದ್ರೆ ನಮ್ಮ ಬಲರಾಮನ್ ಲುಕ್ಕೇ ಚೇಂಜ್ ಆಗ್ಬಿಡ್ತದೆ, ಫುಲ್ ಪಳ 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 ಅಂತ ಹೊಳಿತಾ ಇರ್ತಾನೆ ನೋಡಿ. ಸರಿ, ಇಲ್ಲ ಇಲ್ಲಿಗೆ ಎಂಡ್ ಮಾಡೋಣ ಅನ್ಕೊಂಡಿದ್ದೀನಿ, ತುಂಬ ಲೆಂತಿ ಆಗ್ಬಿಡ್ತು ಅಂತ. ಸಿಗೋಣ ಇನ್ನೊಂದು ವೀಡಿಯೋ ಅಲ್ಲೇ. ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಇನ್ಫಾರ್ಮೇಟಿವ್ ಇತ್ತು ಅಂದರೆ ಜಸ್ಟ್ ಒಂದು ಕಮೆಂಟ್ ಹಾಕ್ರಿ. ಈ ಥರ ನಿಮ್ಮ ಸಪೋರ್ಟ್ ಬೇಕೋ ಫಾಲೋ ಮಾಡ್ಕೊತಾ ಇರ್ರಿ, ಟಕ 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 ಅಂತ. ಸಿಗೋಣ ಇನ್ನೊಂದು ವೀಡಿಯೋಲ್ಲಿ. ಅಲ್ಲಿವರೆಗೂ take care, tata, bye bye. ಸಿಗೋಣ.